ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ದಾಲ್ ಫ್ರೈ ಜೀರಾ ರೈಸ್ ಮಾಡೀವ್ರಿ. ನೋಡ್ರಿ ಇಲ್ಲಿ ಈಗ ಬಾಸುಮತಿ ಅಕ್ಕಿ ತೊಗೊಂಡಿವ್ರಿ ನಾವು ಇಲ್ಲಿ ಅರ್ಧ ಕೆ ಜಿ. ಇಲ್ಲಿ ಕರೆಕ್ಟಾಗಿ ಮಾಪು ಹೇಳಾಕತ್ತೀವಿ ನೋಡ್ರಿ ಈಗ ಎಷ್ಟು ತೊಗೊಂಡಿವಿ ಅನ್ನೋದು. ನೋಡ್ರಿ ಇಲ್ಲೇ ಫಸ್ಟ್ ಇವನ್ನ ಅನ್ನ ಮಾಡ್ಬೇಕಾದ್ರೆ ನೀರಾಗ ನೆನೆ ಇಡ್ಬೇಕ್ರಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಇಡ್ಬೇಕ್ರಿ. ನೋಡ್ರಿ ಇಲ್ಲೇ ನೀರು ಹಾಕಾಕತ್ತೀವ್ರಿ ಈಗ. ಈ ರೀತಿ ನೀರು ಹಾಕಿ ಒಂದು ಸ್ವಲ್ಪ ಹಿಂಗೆ ಕೈಯಾಡಿಸಿ ಇಟ್ಟು ಬಿಡೋದ್ರಿ ಅವನ. ಅಂದ್ರೆ ಅನ್ನ ಭಾರಿ ಕರೆಕ್ಟ್ ಆಕತ್ರಿ ಇದು. ಇಲ್ಲೇ ದಾಲ್ ಮಾಡೋದಕ್ಕೆ ಬ್ಯಾಳಿ ತೊಗೊಂಡಿವಿ ನೋಡ್ರಿ, ಅವು ತೊಗರಿ ಬ್ಯಾಳಿ. ಇಲ್ಲೇ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿವ್ರಿ. ಇಲ್ಲೇ ಶುಂಠಿ ಇಟ್ಟಿವ್ರಿ. ಒಂದು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ ಸಣ್ಣಂಗೆ. ಇಲ್ಲಿ ಎರಡು ಟೊಮೆಟೊ ಕಟ್ ಮಾಡಿಟ್ಟಿವ್ರಿ. ಇಲ್ಲೇ ಬೆಳ್ಳುಳ್ಳಿ ಇಟ್ಟಿವ್ ನೋಡ್ರಿ ಕಟ್ ಮಾಡಿ ಹಂಗ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಐತಿ, ಇದು ಅರ್ಶಿನ ಪುಡಿ ಐತ್ರಿ, ಒಂದು ಸ್ವಲ್ಪ ಸಕ್ಕರೆ ಐತ್ರಿ ಇದು. ಈಗ ನೋಡ್ರಿ ಇದು ಅಷ್ಟು ಸೇರಿ ಇಲ್ಲೇ ಕುಕ್ಕರ್ಗೆ ಹಾಕ್ತೀವಿ ನೋಡ್ರಿ. ಈಗ ನೋಡ್ರಿ ಈಗ ಬ್ಯಾಳಿ ಹಾಕಾಕತ್ತೀವ್ರಿ. ಈ ರೀತಿ ದೊಡ್ಡ ಕಪ್ಪಿಲೆ ಒಂದು ಕಪ್ಪ ಬ್ಯಾಳಿ ತೊಗೊಂಡೀವ್ರಿ ದಾಲ್ ಮಾಡೋದಕ್ಕೆ. ಟೊಮೆಟೊ ಹಾಕಿದೀವ್ರಿ. ಈಗ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಹಾಕಾಕತ್ತೀವ್ರಿ ಕಟ್ ಮಾಡಿಟ್ಟಂಥದ್ದು. ಉಳ್ಳಾಗಡ್ಡಿ ಆದ ನಂತರ ಇಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕಿದೀವಿ ನೋಡ್ರಿ. ನೋಡ್ರಿ ಈಗ ಅಲ್ಲ ಹಾಕಿದೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಕಟ್ ಮಾಡಿಟ್ಟಂತ ಬೆಳ್ಳುಳ್ಳಿ ಸೇರ್ಸಿದೀವಿ ನೋಡ್ರಿ. ಅಷ್ಟು ಬೆಳ್ಳುಳ್ಳಿ ಆದ ನಂತರ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಉಪ್ಪು ಆದ ನಂತರ ಅರ್ಶಿನ ಪುಡಿ ಸೇರ್ಸಿದೀವಿ ರೀ. ಅರ್ಶಿನ ಪುಡಿ ಆದ ನಂತರ ಇಲ್ಲಿ ಸಕ್ಕರೆ ಹಾಕಿದೀವಿ ರೀ. ಆಟ ಸಕ್ಕರೆ ಆದಿಂದ ಇಲ್ಲಿ ನೋಡ್ರಿ ಈಗ ನೀರು ಹಾಕಾಕತ್ತೀವ್ರಿ. ನೀರು ಭಾಳ ಜಾಸ್ತಿ ಹಾಕ್ಬಾರ್ದ್ರಿ, ಅದನ್ನ ಮುಚ್ಚಿಟ್ಟಿವ್ರಿ ಅಲ್ಲಿ ಗ್ಯಾಸ್ ಮ್ಯಾಲ. ಇಲ್ಲಿ ಜೀರಾ ಅನ್ನ ಮಾಡೋದಕ್ಕೆ ಇಲ್ಲಿ ನೋಡ್ರಿ ಎಣ್ಣೆ ಹಾಕಿ ಒಂದು ಎರಡರಿಂದ ಮೂರ ಚಕ್ಕಿ ಹಾಕಿದೀವ್ರಿ. ಏಲಕ್ಕಿ ಹಾಕಾಕತ್ತೀವ್ರಿ, ಎರಡು ಏಲಕ್ಕಿ ಹಾಕಿವ್ರಿ, ಎರಡು ಪಲಾವ್ ಎಲೆ ಹಾಕಿವ್ರಿ. ಪಲಾವ್ ಎಲೆ ಆದ ನಂತರ ಇದು ಚಕ್ರ ಮಗ್ಗಿ ಹಾಕಿವ್ರಿ ಎರಡ. ಚಕ್ರ ಮಗ್ಗಿ ಆದ ನಂತರ ಇವು ಲವಂಗ ಹಾಕಿದೀವ್ರಿ ಒಂದು ಐದರಿಂದ ಆರ. ಅದಾದ ನಂತರ ಇಲ್ಲಿ ಮೆಣಸಿನ್ಕಾಳು ಹಾಕಾಕತ್ತೀವಿ ನೋಡ್ರಿ. ಒಂದು ಹತ್ತು ಮೆಣಸಿನ್ಕಾಳು ಹಾಕಿದ್ವಿ. ಮೆಣಸಿನ್ಕಾಳು ಆದ ನಂತರ ಇದು ಶುಂಠಿ ಹಾಕಿದೀವಿ ರೀ, ಕಟ್ ಮಾಡಿ ಇಟ್ಟಿದ್ವಿ ತೆಳ್ಳಗ. ಶುಂಠಿ ಆದ ನಂತರ ಹಸಿ ಮೆಣಸಿನ್ಕಾಯಿ ಸೇರಿಸಿದ್ವಿ ರೀ. ಹಸಿ ಮೆಣಸಿನ್ಕಾಯಿ ಆದಿಂದ ಬೆಳ್ಳುಳ್ಳಿ ಸೇರಿಸಿದೀವಿ ರೀ. ಬೆಳ್ಳುಳ್ಳಿ ಆದ ನಂತರ ಇದು ಒಂದು ಸ್ವಲ್ಪ ಪುದೀನ ಹಾಕಿದೀವಿ ರೀ ನಾವು. ಪುದೀನ ಆದ ನಂತರ ಸಣ್ಣಂಗೆ ಕಟ್ ಮಾಡಿಟ್ಟಂತ ಉಳ್ಳಾಗಡ್ಡಿ ಸೇರ್ಸಾತ್ತೀವಿ ನೋಡ್ರಿ ಈಗ. ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಆದ ನಂತರ ಇವು ಶಾಜೀರಿಗೆ ಹಾಕಿದ್ವಿ ರೀ ನಾವು.
ಸ್ಯಾಜರ್ಗಿ ಹಾಕಿ ಈ ರೀತಿ ಒಂದು ಸ್ವಲ್ಪ ಫಸ್ಟ್ ತಿರುವಾಡ್ಬೇಕ್ರಿ ಅದನ್ನ. ನೋಡ್ರಿ ಇಲ್ಲಿ ತಿರುವಾಡಿದ್ದಿಂದ ಈಗ ನೆನೆಸಿಟ್ಟಂತ ಅಕ್ಕಿ ಸೇರ್ಸಕತ್ತಿದೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಅಷ್ಟು ಹಾಕಿ ಈ ರೀತಿ ಫಸ್ಟ್ ಮೊದಲ ಚಲೋ ತಂಗ ತಿರುವಾಡ್ಬೇಕ್ರಿ. ನೋಡ್ರಿ ಈಗ ಅನ್ನಂತೂ ಭಾರಿ ಬೆಸ್ಟ್ ಆಕತ್ರಿ. ಕೆಲವೊಂದು ಮಂದಿಗೆ ಇದು ಬಾಸುಮತಿ ಅಕ್ಕಿದು ಅನ್ನ ಮಾಡಾಕ ಬರಂಗಿಲ್ರಿ. ಈ ರೀತಿ ನೀರಾಗ ನೆನೆಸಿಟ್ಟು ಅನ್ನ ಮಾಡಿದ್ರನ ಇದು ಕರೆಕ್ಟ್ ಉದೂರ್ ಆಕತ್ರಿ. ನೀರಂತೂ ಜಾಸ್ತಿ ಹಿಡಿದಿಲ್ರಿ ಅದು. ಈಗ ನೋಡ್ರಿ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ ಅದಕ್ಕೆ. ನೋಡ್ರಿ ಈಗ ಹಾಕಿ ಅದನ್ನು ತಿರುವಾಡಕತ್ತೀವಿ ನೋಡ್ರಿ. ಭಾರಿ ಬೆಸ್ಟ್ ಆಗೈತಿ, ನೀವು ಮಾಡ್ಕೊಂಡು ನೋಡ್ರಿ ಒಂದ್ಸಲ ಹೆಂಗಾಗೈತಿ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ನೀರು ಹಾಕಿದೀವಿ ಅಲ್ಲೇ. ನೋಡ್ರಿ ಎರಡು ಗ್ಲಾಸ್ ನೀರು ಹಾಕಿದೀವ್ರಿ. ಈಗ ಎರಡು ಗ್ಲಾಸ್ ಅಕ್ಕಿಗೆ ತೀಡ್ ಗ ಮೂರು ಗ್ಲಾಸ್ ನೀರು ಹಾಕಿವ್ರಿ ನಾವು. ಕರೆಕ್ಟ್ ಅಂದ್ರೆ ಪೂರ್ತಿ ಕರೆಕ್ಟ್ ಆಗೈತ್ರಿ. ಮ್ಯಾಲ ಒಂದು ದಿವ್ಸ ನೀರು ಹಾಕಿಲ್ಲ ನೋಡ್ರಿ. ಈಗ ಮುಚ್ಚಿ ಬಿಟ್ಟಿವ್ರಿ, ಅದು ಅನ್ ರೆಡಿ ಆಕತ್ರಿ. ಇನ್ನ ನೋಡ್ರಿ ಇಲ್ಲಿ ತೆಗ್ದು ತೋರ್ಸಾಕತ್ತಿದೀವಿ ನಾವು ಹೆಂಗಾಗೈತಿ ಅನ್ನೋದು. ಮಸ್ತ್ ಅಂದ್ರ ಮಸ್ತ್ ಆಕತ್ರಿ ರೈಸ. ನೋಡ್ರಿ ಈಗ ಕರೆಕ್ಟ್ ಆಗೈತಿ ನೋಡ್ರಿ, ಅಷ್ಟ ನೀರ್ ಹಾಕಿವು. ಇಲ್ಲಿ ನೋಡ್ರಿ ಈಗ ಇದ ದಾಲ್ ಮಾಡೋದಕ್ಕ ಬ್ಯಾಳೆ ಎಲ್ಲ ಕುದ್ದಾವ ನೋಡ್ರಿ. ಯಾವ ರೀತಿ ಕಲರ್ ಎಷ್ಟ್ ಚಂದ ಆಗೈತಿ ನೋಡ್ರಿ. ಇದು ನೋಡಿದ್ರೇನ ತಿನ್ಬೇಕು ಅನಸ್ತೈತ್ರಿ, ಅಷ್ಟ್ ಮಸ್ತ್ ಆಗೈತ್ರಿ. ಈಗ ನೋಡ್ರಿ ಇಲ್ಲೇ ದಾಲ್ ಮಾಡೋದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಹಾಕಾಕತ್ತೀವ್ರಿ. ಎಣ್ಣೆ ಹಾಕಿ ಸಾಸ್ಮಿ ಹಾಕಾಕ್ತಿವ್ರಿ. ಸಾಸ್ಮಿ ಒಂದ್ ಸ್ವಲ್ಪ ಚಟಪಟ ಅಂದಿಂದ ಜೀರಿಗೆ ಹಾಕಾಕತ್ತೀವ್ರಿ. ನೋಡ್ರಿ ಈಗ ಜೀರಿಗೆ ಇದಾದಿಂದ ಇಲ್ಲಿ ಒಂದ್ ಈಟ ಅಂದ್ರ ಈಟ ಹಿಂಗ್ ಹಾಕಿವ್ರಿ ನಾವು. ಅಂದ್ರ ಅದಕ್ಕೆ ಭಾರಿ ಟೇಸ್ಟ್ ಆಕೈತ್ರಿ ಅದು ಹಿಂಗ್ ಹಾಕಿದ್ರ. ನೋಡ್ರಿ ಈಗ ಕುದ್ದಂತ ಬ್ಯಾಳಿ ಎಲ್ಲ ತಂದು ಅದಕ್ಕೆ ಸೇರ್ಸಿದೀವಿ ನೋಡ್ರಿ. ದಾಲ್ ಭಾರಿ ಬೆಸ್ಟ್ ಆಗೈತ್ರಿ. ಜೀರಾ ಜೊತೆ ಮಸ್ತ್ ಕಾಂಬಿನೇಷನ್ ಕೊಡ್ತೈತ್ರಿ ಇದು. ನೋಡ್ರಿ ಈಗ ಯಾವ ರೀತಿ ಆಗೈತೆ ಅನ್ನೋದು. ಬೇಕಂದ್ರ ಇಷ್ಟನ್ನು ಇಟ್ಕೋಬೋದ್ರಿ, ಇಲ್ಲಾರ ಇನ್ನೊಂದ್ ಸ್ವಲ್ಪ ತಿಳು ಬೇಕಾದ್ರೆ ಇನ್ನೊಂದಿಟ್ಟು ನೀರು ಹಾಕ್ಬೋದ್ರಿ. ನಾವು ಆ ಕುಕ್ಕರ್ನಾಗ ಇದ್ದದ್ದು ಏನು ಹಾಕಿ ಕುಕ್ಕರ್ ಕಟ್ ಅಳ್ಗ್ಯಾಡ್ಸಿ ಸುರಿ ಬಿಟ್ಟಿವ್ರಿ, ಅಷ್ಟ ಮಾಡಿದೀವ್ರಿ ನಾವು. ಆ ನಂತರ ಮ್ಯಾಲ ಈ ರೀತಿ ಅಟ ಕೊತ್ತಂಬರಿ ಕಟ್ ಮಾಡಿ ಉದುರಿಸಿ ಬಿಟ್ರೆ ಮುಗೀತ್ರಿ, ಇದು ರೆಡಿ ಆತು. ನೋಡ್ರಿ ಈಗ ಇಲ್ಲೇ ಹಾಕಾಕತ್ತೀವಿ ನೋಡ್ರಿ, ಪ್ಲೇಟಿಗೆ ತೆಗಿಯಾಕತ್ತಿದ್ವಿ ನೋಡ್ರಿ, ತೋರ್ಸಾಕತ್ತದು. ಈಗ ನೋಡ್ರಿ, ಅನ್ನನೂ ತೆಗಿತೀವಿ ನೋಡ್ರಿ ತಾಟಿಗೆ. ನೋಡ್ರಿ, ಈ ರೀತಿ ರೆಡಿ ಆದಿಂದ ಕೊತ್ತಂಬರಿ ಮ್ಯಾಲ ಉದ್ರಿಸಿ ತಿರುವೇಡಿಕೇಶಿಂದ ಹಾಕ್ತೀವಿ ನೋಡ್ರಿ. ಈಗ ನೋಡಿದ್ರೇನ ಗೊತ್ತಾಕತ್ರಿ ನಿಮ್ಗೆ ಕರೆಕ್ಟಂಗೆ ಹೆಂಗೆ ಅನ್ನ ಆಗೈತೆ ಅನ್ನೋದ್ರಿ ಅದು. ನೋಡ್ರಿ, ಈಗ ಈ ರೀತಿ ಕರೆಕ್ಟ್ ಮಾಪ್ ಮಾಡಿ ಹಾಕಿದ್ರೆ ಹಿಂಗೆ ಇದಾಕತ್ರಿ, ಚಲೋ ಆಕತಿ ನೋಡ್ರಿ. ಇಲ್ಲಿ ತಾಟಿಗೆ ಹಾಕಾಕತ್ತೀವ್ರಿ ಈಗ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ನೀವು ಮಾಡಿ ನೋಡ್ರಿ, ನಮಗೂ ಹೆಂಗೆ ಅನ್ನೋದು ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ಬೇರೆ ಹೊಸ ಹೊಸ ರೆಸಿಪಿ ಮಾಡಿ ಹಾಕ್ತೀವ್ರಿ. Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ತು ಬರ್ರಿ. ನೋಡ್ರಿ, ಈಗ ನಾವು ಮಾಡೋವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.